Hi hello friends, Gauri Shankara ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ತಿಳ್ಕೊಂಬರೋಣ. ಸಂಚಿಕೆ ಆರಂಭದಲ್ಲಿ ಇನ್ನು ನಮ್ಮ ಚುರುಮುರಿ ಮತ್ತು ಕೋಳಿ ಇಬ್ಬರು ಸಹ ಮಾತಾಡ್ಕೊಳ್ತಾ ಇರ್ತಾರೆ. ಸೊ ಯಾಕಂದರೆ ನಿಜ ತಿಳಿದಂತಹ ಚುರುಮುರಿ ಮತ್ತು ಕೋಳಿಗೆ ಎಲ್ಲ ಸತ್ಯ ತಿಳಿದಿರುತ್ತೆ. ಇನ್ನು ಜೊತೆಗೆ ಸೊ ನಮ್ಮ ಪಪ್ಪು ಸಹ ಇರ್ತಾಳೆ. ಇನ್ನು ಏನಾದರೂ ಮಾಡಿ ಸೊ ನಾವು ಅಣ್ಣಂಗೆ ನಿಜ ಹೇಳ್ಬಿಡಬೇಕು, ಇಷ್ಟು ದಿನ ನಡೆದಿದ್ದೆಲ್ಲ ಆಗೋಯ್ತು, ಏನಾದರೂ ಮಾಡಿ ಶಂಕರಣ್ಣಂಗೆ ಏನು ಸತ್ಯ ಅಂತ ತಿಳಿಸ್ಲೇಬೇಕು. ಯಾಕಂದರೆ ಶಂಕರನ ಬಾಳಲ್ಲಿ ಇಷ್ಟೆಲ್ಲ ಆಗ್ತಾಯಿದೆ ಅಂದರೆ ನಾವು ಸುಮ್ಮನೆ ಇರೋಕ್ಕಾಗಲ್ಲ, ಏನಾದರೂ ಮಾಡಿ ನಿಜ ಹೇಳಬೇಕು. ಗಂಗೆದು ಏನು ಅವಳು ಮಾಡಿರೋ ತಪ್ಪು ಸೊ ನಮ್ಮ ಶಂಕರಣ್ಣಂಗೆ ಗೊತ್ತಾಗಬೇಕು. ನಮ್ಮ ಗೌರಿ ಮೇಡಮ್ ಯಾವತ್ತಿದ್ರು ಗೌರಕ್ಕ ಒಳ್ಳೆಯವಳೆ ಅಂತ ಹೇಳ್ತಾ ಇರ್ತಾರೆ. ಇನ್ನು ಏನಾದರೂ ಮಾಡಿ ಭುವಿನೇ ನಮ್ಮ ಅಂದರೆ ಶಂಕರಣ್ಣನ ಮಗಳು, ಸೊ ಇದನ್ನು ನಾವು ಆದಷ್ಟು ಬೇಗ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಚುರುಮುರಿ ಮತ್ತು ಕೋಳಿ ಎಲ್ಲ ಮಾತಾಡ್ತಾ ಇರ್ತಾರೆ. ಇನ್ನು ಗಂಗೆ ಹೊಸ ಪ್ಲ್ಯಾನ್ ಬೇರೆ ಮಾಡ್ತಾ ಇದ್ದಾಳೆ. ಸೊ ಇದರಿಂದ ಸೊ ನಮ್ಮ ಶಂಕರಣ್ಣ ಮತ್ತಷ್ಟು ಕುಡಿಯೋದನ್ನ ಒಂದು ಕಲ್ತ್ಕೊಂಡು ಒಂದು ಕುಡಿಯೋದ್ರಲ್ಲೇ ಮುಳುಗೋಗಿರ್ತಾರೆ. ಇದನ್ನೆಲ್ಲ ತಿಳ್ಕೊಂಡಂತಹ ಫ್ರೆಂಡ್ಸ್ಗಳು ಏನಾದರೂ ಮಾಡಿ ಭೂಮಿನೇ ನಮ್ಮ ಗೌರಕ್ಕನ ಮಗಳು, ಸೊ ಯಾವುದೇ ಕಾರಣಕ್ಕೂ ನಮ್ಮ ಗೌರಕ್ಕ ನಮ್ಮ ಶಂಕರಣ್ಣಂಗೆ ಮೋಸ ಮಾಡಿಲ್ಲ, ಸೊ ಆದಷ್ಟು ಬೇಗ ನಾವು ಹೇಳ್ಬೇಕು ಅಂತ ಪಪ್ಪುನೂ ಸಹ ಹೇಳ್ತಾಳೆ. ಪಪ್ಪು ಭೈರಾದೇವಿ ಮಾಡಿರುವಂಥ ಎಲ್ಲನೂ ಹೇಳ್ ಸತ್ಯವನ್ನು ಹೇಳ್ತಾ ಇರ್ತಾಳೆ. ಇನ್ನು ಫ್ರೆಂಡ್ಸ್ಗಳು ಎಲ್ಲ ಆದಷ್ಟು ಬೇಗ ಶಂಕರಣ್ಣನ ಹತ್ರಕ್ಕೆ ಹೋಗಿ ವಿಷಯ ಹೇಳೋಣ ಅಂತ ಬರ್ತಾರೆ ಮನೆಗೆ. ಇಲ್ಲಿ ಆಲ್ರೆಡಿ ಶಂಕರಣ್ಣ ಫುಲ್ಲು ಕುಡಿದ್ಬಿಟ್ಟು ಟೈಟಾಗಿ ಸೊ ಫೋನಲ್ಲಿ ಸೊ ಗೌರಕ್ಕನ ಬಗ್ಗೆ ಮಾತಾಡ್ತಾ ಇರ್ತಾನೆ. ಅಂದರೆ ನನ್ನ ಹೆಂಡ್ತಿ ಗೌರಿ ನನಗೆ ಯಾವತ್ತೂ ಮೋಸ ಮಾಡಲ್ಲ, ಮೋಸ ಮಾಡಿಬಿಟ್ಲಾ ಮಾಡಿಬಿಟ್ಲು ಒಂದು ಯಾಕೆ ಈ ರೀತಿ ಮಾಡಿದ್ಲು ನನ್ನ ಹೆಂಡ್ತಿ ಗೌರಿ ಅಂತ ಹೇಳ್ಬಿಟ್ಟು ಫೋನಲ್ಲಿ ಸೊ ಮಗು ಚಿತ್ರ ಭುವಿನ ನೋಡಿಕೊಂಡು ತುಂಬಾ ಗೋಳಾಡ್ತಿರ್ತಾನೆ. ಆದರೆ ಚುರುಮುರಿ ಮತ್ತು ಕೋಳಿಯವರು ಇಬ್ಬರು ಹೇಳ್ತಾರೆ, ಅಣ್ಣ ನೀನು ಹೇಳ್ತಾ ಇರೋದು ಸತ್ಯ, ಗೌರಕ್ಕ ಯಾವುದೇ ಕಾರಣಕ್ಕೂ ನಿನಗೆ ಮೋಸ ಮಾಡಲ್ಲ, ನಿನ್ನ ಕೈ ಯಾವತ್ತೂ ಬಿಡಲ್ಲ, ಭುವಿನೇ ಕಣಣ್ಣ ನಿನ್ನ ಮಗಳು ಅಂತ ಹೇಳ್ತಾರೆ. ಈ ಮಾತನ್ನ ನಮ್ಮ ಶಂಕರಂಗೆ ನಂಬೋಕ್ಕೆ ಸ್ವಲ್ಪ ಕಷ್ಟನೇ. ಯಾಕಂದರೆ ಆಲ್ರೆಡಿ ಗಂಗೆ ಶೋ ಶಂಕರನ ಒಂದು ಕಿವಿಲಿ ಊದಿರ್ತಾಳೆ. ಇನ್ನು ಡಾಕ್ಟರು ನಮ್ಮ ಗೌರಿನ ಮಡಿಕೊಂಡಿರೋದೆ ಅಂತ ಒಂದು ಕೆಟ್ಟ ಸಂಬಂಧನ ಹುಟ್ಟಾಕಿರ್ತಾಳೆ. ಈ ಒಂದು ಯೋಚನೆ ಮನಸ್ಸಲ್ಲೂ ಇರೋದ್ರಿಂದ ನಮ್ಮ ಶಂಕರಂಗೆ ನಂಬೋಕ್ಕೆ ಸ್ವಲ್ಪ ಸಾಧ್ಯ ಆಗುತ್ತೆ. ಆದರೂ ಚುರುಮುರಿ ಮತ್ತು ಕೋಳಿ ಇಬ್ಬರೂ ಸಹ ಅಣ್ಣನಿಗೆ ಎಲ್ಲ ಸತ್ಯನೇ ಹೇಳ್ತಾರೆ. ಆದಷ್ಟು ಬೇಗ ನಾನು ಗೌರಿನ ಮತ್ತು ಭುವಿನ ನೋಡಲೇಬೇಕು ಅಂತ ಹೇಳ್ಬಿಟ್ಟು ಇನ್ನು ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾನೆ ನಮ್ಮ ಶಂಕರಣ್ಣ. ಇನ್ನು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗುವಾಗ ನಮ್ಮ ಬು ಚುರುಮುರಿ ಮತ್ತು ಕೋಳಿ ಎಷ್ಟು ಹೇಳಿದ್ರು ಸಹ ತಡೆಯಲ್ಲ. ಯಾಕಂದರೆ ಆಲ್ರೆಡಿ ಕುಡಿದು ಟೈಟಾಗಿರ್ತಾನೆ ನಮ್ಮ ಶಂಕರ. ಇನ್ನು ಇದು ನೋಡಿದಂಥ ಭುವಿಗೆ ಸ್ವಲ್ಪ ಕೋಪನೇ. ಯಾಕಂದರೆ ಭುವಿಗೆ ಇನ್ನೂ ಪುಟ್ಟ ಹುಡುಗಿ, ಅವಳಿಗೆ ಕುಡ್ದಿರೋರ್ನ ಕಂಡ್ರೆ ಮೊದಲೇ ಕೋಪ. ಇನ್ನು ಕುಡ್ದಿರೋರು ಯಾವತ್ತೂ ಸುಳ್ಳು ಹೇಳಲ್ಲ, ಅವ್ರು ಕೆಟ್ಟೋರು ಅನ್ನೋದು ನಮ್ಮ ಭುವಿ ಮನಸ್ಸಲ್ಲಿ ಇರುತ್ತೆ. ಇನ್ನು ವಿಜಿ ಸೊ ಭುವಿನ ಕರ್ಕೊಂಡು ಬರ್ತಾ ಇರ್ತಾಳೆ. ಇನ್ನು ಅಲ್ಲಿಗೆ ನಮ್ಮ ಶಂಕರ ಓಡೋಗ್ತಾನೆ. ಚುರುಮುರಿ ಮತ್ತು ಕೋಳಿ ಎಷ್ಟು ಸಮಾಧಾನ ಮಾಡಿದ್ರು ಶಂಕರ ಮಾತ್ರ ತಡೆಯಲ್ಲ, ಹೋಗಿ ಭುವಿನ ತಬ್ಕೊಳಕ್ಕೆ ಹೋಗ್ತಾನೆ. ಆದರೆ ನಮ್ಮ ಭುವಿ ಕೋಪ ಜಾಸ್ತಿ ಆಗುತ್ತೆ, ನನಗೆ ಕುಡ್ದಿರೋರ್ನ ಕಂಡ್ರೆ ಆಗಲ್ಲ, ಸೊ ದಯವಿಟ್ಟು ನೀವು ನನ್ನ ಹತ್ರ ಬರಬೇಡಿ, ನೀವು ಕೆಟ್ಟೋರು ಅಂತ ಹೇಳ್ಬಿಟ್ಟು ಅವಳ ಮನಸ್ಸಲ್ಲಿ. ಅಂದರೆ ಇಲ್ಲಿ ನಮ್ಮ ಶಂಕರ ಈ ರೀತಿಲಿ ಹೋಗಿರೋದೇ ದೊಡ್ಡ ತಪ್ಪು. ನಮ್ಮ ಚುರುಮುರಿ ಮತ್ತು ಕೋಳಿ ಎಷ್ಟು ಅವಾಯ್ಡ್ ಮಾಡು ಶಂಕರ ಮಾತ್ರ ಸುಮ್ಮನೆ ಇರ್ತಿರ್ಲಿಲ್ಲ. ಭುವಿನ ತಬ್ಕೊಳಕ್ಕೆ ಹೋಗೋದು, ಭುವಿ ನೀನೇ ಬಾರಮ್ಮ ನನ್ನ ಮಗಳು ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇರ್ತಾರೆ. ಇದು ನೋಡಿದಂಥ ವಿಜಿ, ಹೌದು ಯಾವುದೇ ಕಾರಣಕ್ಕೂ ಗೌರಿ ಗೌರಿ ಮಗಳೇನೆ, ಸೊ ಭುವಿ ನಿಮಗೆ ನಮಗೆ ಆಲ್ರೆಡಿ ಎಲ್ಲ ಗೊತ್ತಿದೆ, ಸೊ ನೀವು ಇದನ್ನು ಸೊ ತಪ್ಪು ತಿಳ್ಕೊಂಡಿದ್ದೀರಾ ಅಂತ ಹೇಳ್ಕೊ ಹೇಳ್ತಾ ಇರ್ತಾಳೆ ವಿಜಿ. ಸೊ ವಿಜಿ ಮಾತು ಕೇಳಿದಂಥ ಶಂಕರಂಗೆ ಶಾಕ್ ಆಗುತ್ತೆ. ಹಾಗಾದರೆ ನನ್ನ ಮಗಳು ಭುವಿನೇ ಅಂತ ಗೊತ್ತಾಯಿತು. ಇನ್ನು ನಾನು ಭುವಿ ಮಡ್ಲಲ್ಲಿ ಮಲಗಿದಾಗೆಲ್ಲ ನನಗೆ ಗೌರಿಯ ಮಡ್ಲಲ್ಲಿ ಮಲಗಿದ್ದೀನಿ, ಭುವಿ ಜೊತೆ ಇದ್ದಾಗೆಲ್ಲ ನಾನು ಗೌರಿ ಜೊತೆಯಲ್ಲೇ ಇದ್ದಷ್ಟು ಅನುಭವ ಆಗ್ತಿತ್ತು. ಹಾಗಾದರೆ ಭುವಿನೇ ನನ್ನ ಮಗಳು ಅಂದರೆ ನಾನು ಒಂದು ಮಳೆಯಲ್ಲಿ ಸೊ ನಮ್ಮ ಭುವಿ ಐಸ್ ಕ್ರೀಮ್ ತಿಂದ್ಕೊಂಡು ಓಡಾಡ್ತಿರೋದೆಲ್ಲನೂ ಗಮನಿಸಿದಾಗ ಗೌರಿ ಮಗಳೇ ಭುವಿನೇ ಅಂತ ಅಂದರೆ ನನ್ನ ಮಗಳು ಭುವಿ ಅಂತ ಹೇಳ್ಬಿಟ್ಟು ನನಗೂ ಸಹ ಗೊತ್ತಾಯಿತು ಅಂತ ಹೇಳ್ತಾ ಇರ್ತಾರೆ. ಇನ್ನು ಮತ್ತೊಂದು ಕಡೆ ನಮ್ಮ ವಿಜಿ ಸಹ ಬಂದ್ಬಿಟ್ಟು ಗೌರಿ ಹತ್ರ ಎಲ್ಲ ಹೇಳ್ತಾ ಇರ್ತಾನೆ, ಈ ರೀತಿ ಶಂಕರ ಮಾಡಿದ್ದು ಹೌದಾ, ಹಾಗಾದರೆ ಅವನು ಎಲ್ಲಿದ್ದಾನೆ, ಎಲ್ಲಿ ಯಾಕೆ ಈ ರೀತಿ ಮಾಡ್ದ ಅಂತ ಎಲ್ಲ ಕೇಳ್ತಾ ಇರ್ತಾಳೆ ಗೌರಿ. ಇದನ್ನು ಹೇಳ್ದಂಥ ವಿಜಿ, ಹೌದು ಅವನು ಬಂದಿದ್ದ, ಫುಲ್ಲು ಕುಡಿದ್ಬಿಟ್ಟು ಬಂದಿದ್ದ, ಈ ರೀತಿ ಹೇಳ್ತಾ ಇದ್ದ, ಆದರೆ ಯಾರು ಅಂತ ಸರಿಯಾಗಿ ಗೊತ್ತಿರಲ್ಲ ನಮ್ಮ ಗೌರಿಗೆ. ಯಾಕಂದರೆ ಇಲ್ಲಿ ಏನು ಸತ್ಯ ತಿಳಿದಂತಹ ನಮ್ಮ ಗೌರಿಗೂ ಸಹ ಗೊತ್ತಾಗಲ್ಲ. ಯಾಕಂದರೆ ನಾವು ಇಲ್ಲಿ ಗಂಗೆ ಮಾಡ್ತಾ ಇರುವಂಥ ಹೊಸ ಪ್ಲ್ಯಾನ್ಗೆ ನಮ್ಮ ಗೌರಿ ತುತ್ತಾಗ್ತಾ ಇದ್ದಾಳೆ ಅಂತಲೇ ಹೇಳ್ಬೋದು. ಇನ್ನು ಗಂಗೆ ಭೈರಾದೇವಿಗೆ ಹೇಳ್ತಾ ಇರ್ತಾಳೆ, ಇನ್ನು ಡಾಕ್ಟ್ರು ಮತ್ತು ಗೌರಿ ನಡುವೆ ಸಂಬಂಧ ಇದೆ ಅಂತ ಹೇಳ್ತಿರ್ತಾರೆ. ಇನ್ನು ನಮ್ಮ ಗೌರಿ ಸಹ ಇನ್ಸ್ಪೆಕ್ಟರ್ ಹತ್ರ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ ಸರ್, ಆದಷ್ಟು ಬೇಗ, ಯಾಕೆ ಯಾವಾಗಲೂ ಭುವಿ ಎಲ್ಲಿರ್ತಾಳೋ ಅಲ್ಲಿ ಟಾರ್ಗೆಟ್ ಮಾಡಿ ಈ ರೀತಿ ಮಾಡ್ತಾಳೆ, ಸೊ ಭುವಿ ನನ್ನ ಜೊತೆ ಬಂದಿರೋದ್ರಿಂದ ಭುವಿಗೆ ತೊಂದರೆ ಆಯಿತಾ, ಸೊ ಭುವಿ ಯಾ ನನ್ನ ಜೊತೆ ಇದ್ದಾಗೆಲ್ಲ ಈ ರೀತಿ ತೊಂದರೆ ಆಗ್ತಾ ಇದೆ, ಏನಿದ್ರು ಹಿನ್ನೆಲೆ, ಸೊ ಯಾರು ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ, ಸೊ ಆದಷ್ಟು ಬೇಗ ನೀವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಬೇಕು, ಎಲ್ಲನೂ ಸಹ ಸರಿ ಮಾಡಬೇಕು ಅಂತ ಹೇಳಿ ಇನ್ವೆ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತಾ ಇರ್ತಾರೆ. ಸೊ ಇನ್ನು ನಾಳೆ ಸಂಚಿಕೆ ಏನಾಗುತ್ತೆ ಅಂತ ನಾವು ಕಾಯ್ದು ನೋಡಬೇಕು.